ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಡಿಯರ್ ಫ್ರೆಂಡ್ಸ್, ಇವತ್ತು ನಾವು GPSTR CDP ಏನಿದೆ, ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿ, ಶಿಶು ವಿಕಸನ ಮತ್ತು ಬೋಧನಾ ಶಾಸ್ತ್ರಕ್ಕೆ ಸಂಬಂಧಿಸಿದಂತಹ 2015ರಿಂದ 22ರವರೆಗೆ ಇದುವರೆಗೆ ನಡೆದಿರ್ತಕ್ಕಂಥ GPSTR ಎಕ್ಸಾಮಿನೇಷನ್ನ ಒಂದು ಪ್ರಶ್ನೆಗಳು ಏನಿದೆ CDPಯಲ್ಲಿ, ಆ ಪ್ರಶ್ನೆಗಳು ಮುಂಬರುವ ಪರೀಕ್ಷೆಯಲ್ಲಿ ಹೇಗೆಲ್ಲ ಬರ್ಬೋದು ಅಂತಕ್ಕಂಥದ್ದನ್ನು ನಾವು ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಎಸ್, ಹಾಗಾದರೆ ಇನ್ನೂ ಯಾರು ನಮ್ಮ ಸ್ಪರ್ಧಾ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಮ್ಮ ಸ್ಪರ್ಧಾ ಕರ್ನಾಟಕ ಯೂಟ್ಯೂಬ್ ಚಾನಲಲ್ಲಿ ಈಗಾಗಲೇ ನಾವು ಈ ಒಂದು TET ಪರೀಕ್ಷೆ ಏನಿದೆ, TET ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ಅನಾಲಿಸಿಸ್ ಮಾಡಿದ್ದೇವೆ. ಹಾಗೆ ಈ HSTR ಪರೀಕ್ಷೆಯ ಒಂದು ಪ್ರಶ್ನೆಗಳನ್ನು ನಾವು ಅನಾಲಿಸಿಸ್ ಮಾಡಿದ್ದೇವೆ. ನೆಕ್ಸ್ಟು ಅದೇ ರೀತಿಯಾಗಿ ನಾವೀಗ GPSTR ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ಸಹ ಅನಾಲಿಸಿಸ್ ಮಾಡ್ತಾ ಇದ್ದೇವೆ. ಎಸ್, ಹಾಗಾದರೆ HSTR ಮತ್ತು GPSTR social science ಮತ್ತು TETಗೆ ಸಂಬಂಧಿಸಿದಂತಹ ಕ್ಲಾಸಸ್ಗಳು, ಆನ್ಲೈನ್ ಕ್ಲಾಸಸ್ಗಳು ನಮ್ಮಲ್ಲಿ ಅವೈಲೇಬಲ್ ಇದೆ. ನೀವು ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೋದು. ನೆಕ್ಸ್ಟು ಸರ್ಕಾರದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಕ್ಕಳಿಗೆ ಉಚಿತವಾಗಿ ತರಬೇತಿಯನ್ನು ನೀಡೋದಕ್ಕೆ ನಮ್ಮ ಸಂಸ್ಥೆ ಮಲೆನಾಡು ಭಾಗದಲ್ಲಿ ಆಯ್ಕೆಯಾಗಿದೆ. ಆಸಕ್ತರು ಈ ನಮ್ಮ ಸಂಸ್ಥೆಯನ್ನು ಆಯ್ಕೆ ಮಾಡ್ಕೊಳ್ಬೋದು, ಅದರ ಸದುಪಯೋಗವನ್ನು ಪಡಿಸ್ಕೊಳ್ಬೋದು. ನೆಕ್ಸ್ಟ್ ಹಾಗಾದರೆ ನಾವಿಲ್ಲಿ ಮೊದಲ ಪ್ರಶ್ನೆಯನ್ನು ಈಗ 2015, 23, 5 ಮತ್ತು 2015ರ ಫಸ್ಟ್ GPSTR, ಈ ಒಂದು GPSTR ಏನಿದೆ, ಈ ಪರೀಕ್ಷೆಯಲ್ಲಿ ನಡೆದಂತಹ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನಿವತ್ತು ನಿಮ್ಮ ಜೊತೆ ಮಾತಾಡ್ತೇನೆ. ನೋಡಿ, ಇಲ್ಲಿ CDP ಅಂತ ಏನು ಕರಿತೀರಾ, ಈ CDPಯಲ್ಲಿ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿ ಏನಿದೆ, ಚೈಲ್ಡ್ ಡೆವಲಪ್ಮೆಂಟ್ ಪೆಡಗಾಗಿಯಲ್ಲಿ ಯಾವ ರೀತಿಯ ಕಂಟೆಂಟನ್ನು ಇಲ್ಲಿ ನೋಡ್ಬೋದು. ನ್ಯೂನತೆ ಇರುವ ವಿದ್ಯಾರ್ಥಿಗಳನ್ನು ನೀವು ಬೋಧಿಸುವ ತರಗತಿಗೆ ಸೇರಿಸಲಾಗಿದೆ, ಅವರನ್ನು ಹೇಗೆ ನಿಭಾಯಿಸುವಿರಿ? ನ್ಯೂನತೆ ಇರುವ ವಿದ್ಯಾರ್ಥಿಗಳನ್ನು ನೀವು ಬೋಧಿಸುವ ತರಗತಿಗೆ ಸೇರಿಸಲಾಗಿದೆ, ನೀವು ಪಾಠ ಮಾಡ್ತಕ್ಕಂಥ ಶಾಲೆಗೆ ಸೇರಿಸಲಾಗಿದೆ, ಅವರನ್ನು ಹೇಗೆ ನಿಭಾಯಿಸಿರ್ತೀರ? ಇದನ್ನು ಜನರಲ್ಲಾಗೆ ಥಿಂಕ್ ಮಾಡಬೇಕು ನೀವು, ಅಂಡರ್ಸ್ಟ್ಯಾಂಡಿಂಗ್ ಕ್ವಶನ್ಸ್. ಅವರಿಗೆ ಬೋಧಿಸಲು ನಿರಾಕರಿಸೋದು, ನೀವೊಬ್ಬ ಸರ್ಕಾರಿ ಸೇವೆ ಆಗಿರ್ಬೋದು, ಪ್ರೈವೇಟಲ್ಲಿರ್ಬೋದು, ಯಾವ ರೀತಿಯ ಮಕ್ಕಳು ನೀವು ಅಂದ್ಕೊಂಡ ಥರ ಮಕ್ಕಳು ಬರೋದಿಲ್ಲ. ಶಿಶು ಕೇಂದ್ರಿತ, ಸೆಂಟ್ರಲೈಸ್ಡ್ ಅಂದರೆ ನಿಮಗೆ ಚೈಲ್ಡ್ ಸೆಂಟರ್ ಎಜುಕೇಷನ್ ನೀಡೋ ಉದ್ದೇಶ ನಮ್ಮದಾಗಿರೋದ್ರಿಂದ ಮಕ್ಕಳ ಸಾಮರ್ಥ್ಯಕ್ಕೆ ಮತ್ತು ಅವರ ಅಗತ್ಯತೆಗೆ ಸಂಬಂಧಿಸಿದಂತೆ ನಾವು ಪಾಠವನ್ನು ರೆಡಿ ಮಾಡ್ಕೋಬೇಕು. ಇದ್ರ ಜೊತೆಗೆ ಶೈಕ್ಷಣಿಕ ಗುರಿಯನ್ನು ಸಾಧನೆ ಮಾಡಬೇಕು, ಶೈಕ್ಷಣಿಕ ಗುರಿಯನ್ನು ಸಾಧಿಸಬೇಕು. ಅವರಿಗೆ ಬೋಧಿಸಲು ವಿಶೇಷ ತರಗತಿ ಪಡೆದ ಶಿಕ್ಷಕನನ್ನು ನೇಮಿಸುವಂತೆ ಪ್ರಾಂಶುಪಾಲರಿಗೆ, ಮುಖ್ಯೋಪಾಧ್ಯಾಯರಿಗೆ ಹೇಳುವುದು, ಇದು ತಪ್ಪು.
ಇದನ್ನು ಸರ್ಕಾರ DSERT ಇವೆಲ್ಲ ನೋಡ್ಕೊಳ್ತದೆ. ಅದಕ್ಕೆ ನಿಮಗೆ ಡಯಟ್ DDP ಆಫೀಸ್ಗಳಿರ್ತದೆ. ಅದನ್ನು ಯಾವ ರೀತಿ ಇರ್ತದೆ ಅಂತಕ್ಕಂಥದ್ದನ್ನು ಅದು ನೋಡ್ತದೆ. ನೀವು ಹೇಳೋ ಅವಶ್ಯಕತೆ ಇಲ್ಲ, ವಿದ್ಯಾರ್ಥಿ ಆಲ್ರೆಡಿ ಕ್ಲಾಸಿಗೆ ಸೇರಿದ್ದಾರೆ. ನ್ಯೂನತೆಯ ಮಕ್ಕಳನ್ನು ಅಂದರೆ ನ್ಯೂನತೆ ಮಕ್ಕಳನ್ನು ಶಾಲೆ ಬಿಡಿಸಿ ಕರೆದುಕೊಂಡು ಹೋಗುವಂತೆ ಪೋಷಕರಿಗೆ ಹೇಳುವುದು ತಪ್ಪು. ಏಕೆ ಅಂದರೆ ನಮಗೆ 60 ಜನ ಮಕ್ಕಳಿದ್ದರೆ 60 ಜನ ಮಕ್ಕಳ ಒಂದು ಇಂಡಿವಿಜುವಲ್ ಡಿಫ್ರೆನ್ಸಸ್ ಏನಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಕೆಲವರು ಬೇರೆ ಬೇರೆ ಬ್ಯಾಕ್ಗ್ರೌಂಡ್ ಕುಟುಂಬದಿಂದ ಬರ್ತಾರೆ, ಸ್ಲೋ ಲರ್ನರ್ಸ್ ಇರ್ತಾರೆ, ಎಕ್ಸೆಪ್ಷನಲ್ ಇರ್ತಾರೆ, ಗಿಫ್ಟೆಡ್ ಇರ್ತಾರೆ. ಮತ್ತು ನಿಮಗೆ ಈ ಚಿಲ್ಡ್ರನ್ಸ್ಗಳಿದ್ದಾಗ ನೀವು ಅಂತಹ ಮಕ್ಕಳಿಗೆ ಬೋಧಿಸಲು ಅಗತ್ಯವಾದ ಈ ಬಹುವರ್ಗ ಬೋಧನೆ ಇದೆಲ್ಲ ಕೇಳಿದರೆ ನೀವು ಅವರಿಗೆ ಅಗತ್ಯವಾದ ಕೌಶಲ್ಯಗಳನ್ನು, ಯಾವ ಮಗು ಹೇಗಿರುತ್ತಲ್ಲ ಆ ಅವಶ್ಯಕತೆಯಾದಂಥ ಕೌಶಲ್ಯ ತಂತ್ರಗಳನ್ನು ಶಿಕ್ಷಕರು ಅಳವಡಿಸ್ಕೊಳ್ಬೇಕು. ಶಿಕ್ಷಕರು ಅಳವಡಿಸ್ಕೊಂಡಾಗ ಮಾತ್ರ ಈ ಒಂದು ಅಂಶ, ನಾನು ಹೀಗೆ ಇರೋದು, ನಾನು ಹೀಗೆ ಪಾಠ ಮಾಡೋದು ಅನ್ನೋಂಗಿಲ್ಲ. ಆಯಾ ಒಂದು ಪ್ರಾದೇಶಿಕ ಮಟ್ಟಕ್ಕನುಗುಣವಾಗಿ ನೀವೀಗ ನಾರ್ತ್ ಕರ್ನಾಟಕ, ಸೌತ್ ಕರ್ನಾಟಕ, ಮಧ್ಯ ಕರ್ನಾಟಕ ಭಾಷೆಯಲ್ಲೂ ವ್ಯತ್ಯಾಸ ಆಗ್ತದೆ, ಮಕ್ಕಳ ಗ್ರಹಿಕೆಯಲ್ಲೂ ಸಹ ವ್ಯತ್ಯಾಸ ಇರ್ತದೆ. ಅದಕ್ಕನುಗುಣವಾಗಿ ನೀವು ಸಿದ್ಧತೆಯನ್ನು ನಡೆಸಬೇಕಾಗುತ್ತೆ. ಈ ಫಸ್ಟನೇ ಪ್ರಶ್ನೆಗೆ ಡಿ ಉತ್ತರ ಅನ್ನೋದು ನಿಮಗೆ ಗೊತ್ತಿರಬೇಕು. ಎಸ್ ಮಕ್ಕಳೇ, ಒಬ್ಬ ಸಂಪನ್ಮೂಲ ಶಿಕ್ಷಕನೆಂದರೆ ಅರ್ಥ ಡಿಫ್ರೆನ್ಸ್. ಒಬ್ಬ ಸಂಪನ್ಮೂಲ, ಒಬ್ಬ ಸ್ಟೇಟ್ ರಿಸೋರ್ಸ್ ಪರ್ಸನ್ ಅಂತ ಕರಿತೀವಿ ನಾವು. ಒಬ್ಬ ಸ್ಟೇಟ್ ರಿಸೋರ್ಸ್ ಪರ್ಸನ್ ಅಂತ ಒಬ್ಬ ಸಂಪನ್ಮೂಲ ಶಿಕ್ಷಕ. ನಿಮಗೆ ಕ್ಲಸ್ಟರ್ ವೈದಲ್ಲಿ CS ಬಂದರೆ ನಿಮಗೆ ಬ್ಲಾಕ್ ಕ್ಲಸ್ಟರಲ್ಲಿ ಒಬ್ಬ ರಿಸೋರ್ಸ್ ಪರ್ಸನ್ ಇರ್ತಾನೆ. ಕ್ಲಸ್ಟರ್ ಅಂದರೆ ಸಂಪನ್ಮೂಲ ವ್ಯಕ್ತಿಗಳಿರ್ತಾರೆ ಅಂತಕ್ಕಂಥದ್ದು ಗೊತ್ತಿರಬೇಕು. ನೋಡಿ, ಒಬ್ಬ ಸಂಪನ್ಮೂಲ ವ್ಯಕ್ತಿ ಅಂದರೆ ತುಂಬ ಶ್ರೀಮಂತ ವ್ಯಕ್ತಿ ಅಲ್ಲ, ಅವನು ಫಿಸಿಕಲಿ ಅನ್ನೋದಕ್ಕಿಂತ ಈ ಒಂದು ಮೆಂಟಲಿ ಸ್ಟ್ರಾಂಗ್ ಇರಬೇಕು. ತುಂಬ ಪ್ರಭಾವಶಾಲಿ ಶಿಕ್ಷಕ ಅಲ್ಲ. ವಿದ್ಯಾರ್ಥಿಗಳ ಅಗತ್ಯತೆಗಳನ್ನು ಪೂರೈಸಲು ಬೇಕಾದ ಜ್ಞಾನ ಹಾಗೂ ಮಾಹಿತಿಯನ್ನು ಹೊಂದಿರುವ ಶಿಕ್ಷಕ, ಜ್ಞಾನ ಹಾಗೂ ಮಾಹಿತಿಯನ್ನು ಹೊಂದಿರುವಂಥ ಶಿಕ್ಷಕ ಇವನಾಗಿರಬೇಕು. ಶಾಲೆಯ ತುಂಬ ಹೆಸರುವಾಸಿಯಾದ ಶಿಕ್ಷಕ ಅಲ್ಲ. ಒಬ್ಬ ವಿದ್ಯಾರ್ಥಿಗಳ ಅಗತ್ಯತೆಯನ್ನು ಪೂರೈಸಬೇಕಾದ ಜ್ಞಾನ ಆ ಮಕ್ಕಳಿಗೆ ಎಷ್ಟಿರ್ಬೇಕು ಅಷ್ಟಿರ್ಬೇಕು. ಇವನು PhD rank holder, first rank, gold medal ಇದು ಯಾವುದು ಸಹ ಇಲ್ಲಿ ವರ್ಕ್ ಆಗಲ್ಲ. ಇವನ ಒಂದು ಎಬಿಲಿಟಿ ಹೇಗಿರುತ್ತೆ ಹೀಗಿರುತ್ತೆ ಅನ್ನೋದು ಭಾಳ ಮುಖ್ಯ. ಎಸ್, ಹಾಗಾದರೆ ಮುಂದಿನ ಅಂಶಗಳಲ್ಲಿ ನಾವು ನೋಡೋದಾದರೆ ಒಬ್ಬ ಸಂಪನ್ಮೂಲ ಶಿಕ್ಷಕನೆಂದರೆ ಅರ್ಥ ಅಂತಕ್ಕಂಥದ್ದು ಗೊತ್ತಾಯಿತು. ಈಗ ಎರಡನೇ ಆಪ್ಷನ್ಸ್ ಗೊತ್ತಾಯ್ತು ನಮಗೆ. ನೋಡಿ, ಇಲ್ಲಿ 5, 6, 7 ಇಲ್ಲೇನು ಹೇಳಿದರೆ 7ನೇ ತರಗತಿಯ ವಿದ್ಯಾರ್ಥಿಯಲ್ಲಿ ಕರಣ್ ಹೆಚ್ಚು ಮಾತನಾಡುವುದಿಲ್ಲ ಅಂದರೆ ಇವನು ಇಂಟ್ರಾವರ್ಟ್ಸ್ ಅಂತಕ್ಕಂಥದ್ದು. ಎಕ್ಸ್ಟ್ರಾವರ್ಟ್ಸ್ ಇರ್ಬೋದು, ಇಂಟ್ರಾವರ್ಟ್ಸ್ ಇರ್ಬೋದು. ನೋಡಿ, ಇಂಟ್ರಾವರ್ಟ್ಸ್ ಆದಂಥ ಇತರರ ಜೊತೆ ಮುಕ್ತವಾಗಿ ಬೆರೆಯುವುದಿಲ್ಲ, ಯಾವಾಗಲೂ ಒಬ್ಬನೇ ಇರಲು ಇಷ್ಟಪಡುತ್ತಾನೆ. ಅವನೊಬ್ಬ ಯಾರು ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ನಮಗೆ ಈ ಉಭಯಮುಖಿ ಅಲ್ಲ, ಮನೋರೋಗಿ ಅಲ್ಲ, ಬಹಿರ್ಮುಖಿ ಅಥವಾ ಅಂತರ್ಮುಖಿ ಅಂತಕ್ಕಂಥ ಕಾನ್ಸೆಪ್ಟ್ ಏನಿದೆ, ಈ ಕಾನ್ಸೆಪ್ಟಲ್ಲಿ ನಮಗೆ ಉತ್ತರ ಬೇಕು.
ಎಸ್, ಹಾಗಾದರೆ ಈ ಮೂರನೇ ಪ್ರಶ್ನೆಗೆ ನಮಗೆ ಉತ್ತರ ಬೇಕಾದರೆ ಕಾರ್ಲ್ ಯುಂಗ್ ಅವರು ಏನಿದ್ದಾರೆ, ಯಾರು ಈ ಒಂದು ಕಾರ್ಲ್ ಯುಂಗ್ ಅಂತ ಏನಿದ್ದಾರೆ, ಈ ಕಾರ್ಲ್ ಯುಂಗ್ರವರ ಪ್ರಕಾರ ನಾವೇನು ಮಾಡ್ತೀವಿ, ಒಂದು ಈ ಇಂಟ್ರಾವರ್ಟ್ಸ್ ಬಗ್ಗೆ ಹಾಗೆ ಎಕ್ಸ್ಟ್ರಾವರ್ಟ್ಸ್ ಬಗ್ಗೆ ನಾವು ಇಲ್ಲಿ ಅಂತರ್ಮುಖಿಗಳು ಅಂದರೆ ಯಾರು, ಹಾಗೆ ಈ ಬಹಿರ್ಮುಖಿಗಳು ಅಂದರೆ ಯಾರು ಅಂತಕ್ಕಂಥದ್ದು ಇಲ್ಲಿ ಕೊಡ್ತಾ ಹೋಗಿದ್ದಾರೆ. ನೋಡಿ, ಅಂತರ್ಮುಖಿಗಳು ಏನಾಗಿರ್ತಾರೆ ಅಂದರೆ ಕಡಿಮೆ ಮಾತಾಡ್ತಾರೆ. ಈ ಅಂತರ್ಮುಖಿಗಳು ಏನಿದ್ದಾರೆ ಇವರು ಹೆಚ್ಚು ಸಾಧಕರು ಅಂತ ಗೊತ್ತಿರಬೇಕು, ಹೆಚ್ಚು ಸಾಧಕರು. ಹಾಗಾದರೆ ಗಿಫ್ಟೆಡ್ ಚಿಲ್ಡ್ರನ್ಸ್ ಎಲ್ಲಿ ಬರ್ತಾರೆ ನಿಮಗೆ? ಈ ಪ್ರತಿಭಾನ್ವಿತ ಮಕ್ಕಳು ಎಲ್ಲಿ ಬರ್ತಾರೆ ಅಂದರೆ ಈ ಇಂಟ್ರಾವರ್ಟ್ಸಲ್ಲಿ ಬರ್ತಾರೆ. ಎಕ್ಸ್ಟ್ರಾವರ್ಟ್ಸ್ ಅಂದರೆ ಇವರು ಮಾತು ಹೆಚ್ಚು, ಕೆಲಸ ಕಡಿಮೆ ಅಂತಕ್ಕಂಥದ್ದು. ಯಾರು? ಅದಕ್ಕೆ ನಿಮಗೆ ಗಾದೆ ಇದೆ, ಮಾತು ಬೆಳ್ಳಿ ಮೌನ ಬಂಗಾರ ಅಂತ. ಹಾಗಾದರೆ ನಿಮಗೆ ಈ IAS ಅಥವಾ ಡಾಕ್ಟರ್ಸ್ ಅಥವಾ ದೊಡ್ಡ ದೊಡ್ಡ ಅಚೀವ್ಮೆಂಟ್ ಮಾಡಿರ್ತಕ್ಕಂಥವ್ರು ಕಡಿಮೆ ಮಾತಾಡ್ತಾರೆ. ಈ ಕೆಳಹಂತದಲ್ಲಿ ಇರ್ತಕ್ಕಂಥವ್ರು ಹೆಚ್ಚು ಮಾತಾಡ್ತಾ ಇದ್ದಾನೆ ಅಂದರೆ ಅವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತಕ್ಕಂಥದ್ದು. ಅಂದರೆ ಮಾತುಗಾರರು ಕೆಲಸಗಾರರಲ್ಲ. ನೋಡಿ, ಬಹಿರ್ಮುಖಿಗಳು ಅಂದರೆ ಕಡಿಮೆ ಕೆಲಸ, ಹೆಚ್ಚು ಹೊಗಳಿಕೆಯನ್ನು ನೋಡ್ತಕ್ಕಂಥವ್ರು. ಅಂತರ್ಮುಖಿಗಳಂದರೆ ಅವರು ಆದರ್ಶವಾದಿಗಳು ಆಗಿರ್ತಾರೆ. ಯಾರಾಗಿರ್ತಾರೆ ಈ ಥರ ಕೇಳ್ಬೋದು, ಆದರ್ಶವಾದಿಗಳು ಆಗಿರ್ತಾರೆ. ಅವರು ಮಾತು ಕಡಿಮೆ, ಪ್ರತಿಭಾನ್ವಿತ ಮತ್ತು ಹೆಚ್ಚು ಸಾಧಕರು. ಇವರೆಲ್ಲ ಗಿಫ್ಟೆಡ್ ಚಿಲ್ಡ್ರನ್ಸ್, ಹೈಯರ್ ಅಚೀವರ್ಸ್ ಅಂತ ಕರಿತೀವಿ. ಅಂತರ್ಮುಖಿಗಳನ್ನು ಹೈಯರ್ ಅಚೀವರ್ಸ್ ಅಂತ ಕರಿತೀವಿ ಕಾರ್ಲ್ ಯುಂಗ್ರವರ ಪ್ರಕಾರ. ಹಾಗಾದರೆ ಉಭಯಮುಖಿಗಳಂದರೆ ಕೆಲವೊಂದು ಟೈಮ್ ಅಂತರ್ಮುಖಿ ಥರನೂ ಇರ್ತಾರೆ, ಕೆಲವೊಂದು ಟೈಮ್ ಬಹಿರ್ಮುಖಿ, ಎಕ್ಸ್ಟರ್ನಲ್ ಮತ್ತು ಇಂಟರ್ನಲಲ್ಲೂ ಇರ್ತಾರೆ ಅಂತ. ನಮಗೆ ಈ ಅಂತರ್ಮುಖಿ ಮತ್ತು ಬಹಿರ್ಮುಖಿ, ಇಂಟ್ರಾವರ್ಟ್ಸ್ ಮತ್ತು ಎಕ್ಸ್ಟ್ರಾವರ್ಟ್ಸಿಗೆ ಸಂಬಂಧಿಸಿದಂಥ ಘಟನೆಗಳಲ್ಲಿ ನಮಗೆ ಅಂತರ್ಮುಖಿಗಳ ಬಗ್ಗೆ ಮಾಹಿತಿ ಗೊತ್ತಾಯಿತು. ಎಸ್ ಸ್ನೇಹಿತರೀಗ ನಾವು ಅಂತರ್ಮುಖಿಗಳ ಬಗ್ಗೆ ತಿಳ್ಕೊಂಡ್ವಿ. ಅದು 7ನೇ ತರಗತಿ ವಿದ್ಯಾರ್ಥಿಗೆ ಸಂಬಂಧಿಸಿದಂತೆ. ನೆಕ್ಸ್ಟು ತ್ರಬೇಜ್ 7ನೇ ತರಗತಿ ವಿದ್ಯಾರ್ಥಿ ಕ್ರೀಡೆಯಲ್ಲಿ ತುಂಬ ಆಸಕ್ತಿ ಹೊಂದಿದ್ದಾನೆ, ಆದರೆ ಓದಿನಲ್ಲಿ ಆಸಕ್ತಿ ಇಲ್ಲ. ಅವನಿಗೆ ನಿಮ್ಮ ಮಾರ್ಗದರ್ಶನ ಹೇಗಿರುತ್ತೆ? ನಿಮ್ಮ ಮಾರ್ಗದರ್ಶನ ಹೇಗಿರುತ್ತೆ? ನೋಡಿ, ಕ್ರೀಡೆಯಲ್ಲಿ ಮುಂದೆ ಬಾ ಅಂತ ಹೇಳಬೇಕು. ಓದು ಮತ್ತು ಕ್ರೀಡೆಯನ್ನು ಸರಿದೂಗಿಸಬೇಕು. ಓದಿನ ಕಡೆ ಗಮನ ಕೊಡು, ಮಾರ್ಗದರ್ಶನ ಮಾಡುವುದಿಲ್ಲ. ನೋಡಿ, ನೀವು ಕ್ರೀಡೆಯಲ್ಲಿ ಎಷ್ಟೇ ಜಾಣ ಇದ್ದರೂ ಸಹ ಅವನಿಗೆ ಒಂದು ಕಮ್ಯುನಿಕೇಷನ್ ಆದಂಥ ನಾಲೆಡ್ಜ್ ಬೇಕು. ಒಂದು ಎಜುಕೇಷನ್ ನಾಲೆಡ್ಜ್ ಇಲ್ಲ ಅಂದರೆ ಅವನು ಕ್ರೀಡೆಯಲ್ಲಿ ಅತ್ಯುತ್ತಮ ಸಾಧನೆಯನ್ನು ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ಅವನು ಒಲಿಂಪಿಕ್ಸಿಗೆ ಹೋಗ್ಬೇಕಂದ್ರೆ ಅವನಿಗೆ ಮಿನಿಮಮ್ ಲ್ಯಾಂಗ್ವೇಜ್ಗಳ ಬಗ್ಗೆ ಐಡಿಯಾ ಇರಬೇಕು, ಅಥವಾ ಅಲ್ಲಿ ಇರ್ತಕ್ಕಂಥ ಲ್ಯಾಂಗ್ವೇಜ್ಗಳಿಗೆ ಇವನು ಓದ್ಕೊಳ್ಳೋಕ್ಕಾಗಲ್ಲ ಇಂಟರ್ನ್ಯಾಷನಲ್ ನ್ಯಾಷನಲ್ ಗೇಮ್ಸ್ಗಳಲ್ಲಿ. ಹಾಗಾಗಿ ಓದು ಮತ್ತು ಕ್ರೀಡೆ ಎರಡೂ ಸಹ ಬೌದ್ಧಿಕವಾಗಿ ಮತ್ತು ಭೌತಿಕವಾಗಿ ಸದೃಢ ದೇಹದಲ್ಲಿ ಸದೃಢ ಮನಸ್ಸನ್ನು ನಿರ್ಮಾಣ ಮಾಡೋದು ಹೇಗಿದೆ, ಹಾಗೆ ಈಗ ನಾಲೆಡ್ಜ್ ಮತ್ತು ಅವನ ಫಿಸಿಕಲ್ ಆ್ಯಕ್ಟಿವಿಟೀಸ್, ಕಾಗ್ನೇಟಿವ್ ಮತ್ತು ಫಿಸಿಕಲ್ ಆ್ಯಕ್ಟಿವಿಟೀಸ್ ಎರಡೂ ಸಹ ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದು ಇಲ್ಲಿ ಮುಖ್ಯವಾದಂಥ ಉದ್ದೇಶ. ಈ ಥರ ಜನರಲ್ ಕ್ವಶನ್ಸ್ಗಳು ಬಂದಾಗ ಯೋಚನೆ ಮಾಡಿ ನಿಮಗೆ ನಿಯರೆಸ್ಟ್ ಆನ್ಸರ್ಗಳನ್ನು ನೀವು ಹಾಕಬೇಕು ಸ್ನೇಹಿತರೆ. ಎಸ್, ಹಾಗಾದರೆ ಐದನೇ ಪ್ರಶ್ನೆಗೆ ಹೋಗೋಣ. ಕೆಳಗಿನಲ್ಲಿ ಯಾವುದು ವ್ಯಕ್ತಿತ್ವ ಪರೀಕ್ಷೆ? ನೋಡಿ, ವ್ಯಕ್ತಿತ್ವ ಪರೀಕ್ಷೆಗೆ ಸಂಬಂಧಿಸಿದಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ನಮಗೆ ಪರ್ಸನಾಲಿಟೀಸ್ ಟೆಸ್ಟ್ ಅಂತಕ್ಕಂಥದ್ದೇನಿದೆ, ಹಾಗೆ ಈ ಪರ್ಸನಾಲಿಟಿ ಟೆಸ್ಟಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ನಮಗೆ ಕೋಹನ್ ಬ್ಲ್ಯಾಕ್ ವಿನ್ಯಾಸ ಪರೀಕ್ಷೆ, ಹಾಗೆ ರೆವೆನ್ ಅವರ ಪ್ರಗತಿಶೀಲ ಮಾತೃಕೆ, ಹಾಗೆ ರೋಶಾಂಕ್ ಮಸಿಕಲೆ, ಅಂದರೆ ಈಗ ಈ ಒಂದು ರೋಶಾಂಕ್ ಅವರ ಮಸಿಕಲೆ ಪರೀಕ್ಷೆ ಅಂತಕ್ಕಂಥದ್ದು ನೀವೆಲ್ಲ ಈ B.Ed study ಮಾಡುವಾಗ ನಿಮಗೆ ಮಾಡಿಸಿರ್ತಾರೆ. ನೋಡಿ, ಈ ಐದನೇ ಒಂದು ಪ್ರಶ್ನೆಗೆ ಸಂಬಂಧಿಸಿದಂಥ ಉತ್ತರವನ್ನು ನಾವಿಲ್ಲಿ ನೋಡ್ಬೋದು. ಇದು ಏನಾಗಿರುತ್ತೆ, ಒಂದು ವ್ಯಕ್ತಿತ್ವದ ಪರೀಕ್ಷೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಬೇಕು. ಇದೊಂದು ವ್ಯಕ್ತಿತ್ವದ ಪರೀಕ್ಷೆ ಅಂತ ಗೊತ್ತಿರಬೇಕು, ಅಂದರೆ ಪರ್ಸನಾಲಿಟಿ. ನೋಡಿ, ಈ ಕೋಹನ್ ಬ್ಲಾಕ್ ವಿನ್ಯಾಸ ಪರೀಕ್ಷೆ ಏನಿದೆ, ಇದು ಈ ಇಂಟೆಲಿಜೆನ್ಸಿ ಅಂತಕ್ಕಂಥದ್ದೇನಿದೆ, ಈ ಇಂಟೆಲಿಜೆನ್ಸಿಯ ಒಂದು ಪ್ರೋಗ್ರೆಸಿವ್ ಅಂದರೆ ಬುದ್ಧಿಶಕ್ತಿಯ ಕಾರ್ಯೋನ್ಮುಖ ಪರೀಕ್ಷೆಗಳಲ್ಲಿರ್ತಕ್ಕಂಥದ್ದು ಇದು. ಹಾಗೆ ರೆವರೆನ್ ಅವರ ಪ್ರಗತಿ ಪರೀಕ್ಷೆ ಅಂತಕ್ಕಂಥದ್ದೇನಿದೆ, ಇದು ಈ ಬುದ್ಧಿಶಕ್ತಿಯ ಅಶಾಬ್ದಿಕ ನಾನ್ ವರ್ಬಲ್, ಅಶಾಬ್ದಿಕವಾಗಿ ಮಾಡ್ತಕ್ಕಂಥ ಒಂದು ಪರೀಕ್ಷೆ. ಆರ್ಮಿ ಆಲ್ಟ್ರವರ ಪರೀಕ್ಷೆ ಅಂದರೆ ಏನು ಅಂದರೆ ಓದುವ ಮತ್ತು ಬರೆಯೋದಿಕ್ಕೆ ಬರುವಂಥವರಿಗೆ ಮಾಡ್ತಕ್ಕಂಥ ಪರೀಕ್ಷೆ ಈ ಆರ್ಮಿ ಆಲ್ಫಾ ಪರೀಕ್ಷೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ಬೋದು. ಹಾಗಾದರೆ ಮಸಿ ಗುರಿತು ಈ ಒಂದು ಹಾಳೆಗೆ ಹಾಕಿ ಇಂಕನ್ನು ಹಾಕಿ ಮಡಚಿದಾಗ ಅದರಲ್ಲಿ ಒಂದು ಪರ್ಸನಾಲಿಟಿ, ಆ ಇಂಕಲ್ಲಿ ಯಾವ ಒಂದು ಚಿತ್ರ ಇರುತ್ತೋ ಆ ಚಿತ್ರದ ಪರ್ಸನಾಲಿಟಿಯನ್ನು ಅಥವಾ ಒಂದೆರಡು ಆ ಚಿತ್ರವನ್ನು ನೋಡಿ ಥಿಯರಿಯನ್ನು ಬರೆಯೋ ಒಂದು ಪರ್ಸನಾಲಿಟಿ ಟೆಸ್ಟನ್ನು ಸಹ ನಾವು ಮಾಡ್ಬೋದು. ಹಾಗಾಗಿ ಇದು ಗೊತ್ತಿರಬೇಕು. ಹಾಗೆ ನಿಮಗೆ ಈ ಬುದ್ಧಿಶಕ್ತಿಯ ಒಂದು ಕಾರ್ಯೋನ್ಮುಖವಾದಂಥ ಟೆಸ್ಟ್ ಯಾವುದಾಗಿದೆ, ಬುದ್ಧಿಶಕ್ತಿಯಲ್ಲಿ ಬಳಸ್ತಕ್ಕಂಥ ನಾನ್ ವರ್ಬಲ್, ಮಾತಿಲ್ಲದೆ ಇರತಕ್ಕಂಥ ಅಶಾಬ್ದಿಕ ಪರೀಕ್ಷೆ ಯಾವುದಾಗಿರುತ್ತೆ, ವರ್ಬಲ್ ಅಂದರೆ ಮಾತಾಡೋದು, ಆರ್ಮಿ ಆಲ್ಫಾ ಅಂದರೆ ಓದುವ ಮತ್ತು ಬರೆಯುವ ಪರೀಕ್ಷೆಗೆ ಸಂಬಂಧಿಸಿದಂಥ ಘಟನೆಗಳನ್ನು ನಾವಿಲ್ಲಿ ಅಧ್ಯಯನ ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಎಸ್, ಹಾಗಾದರೆ ಎರಡು ಇಂಟೆಲಿಜೆಂಟ್ ಟೆಸ್ಟ್ಗಳನ್ನು ನೋಡ್ತೇವೆ. ಒಂದು ಪರ್ಸನಾಲಿಟಿ ಟೆಸ್ಟ್ ಇದೆ, ಹಾಗೆ ಒಂದು ರೀಡಿಂಗ್ ಆ್ಯಂಡ್ ರೈಟಿಂಗ್ ಟೆಸ್ಟ್ ಅಂತಕ್ಕಂಥದ್ದು ಗೊತ್ತಿರಬೇಕು. ಕಲಿಕೆ ಭಾಗಶಃ ಹುಟ್ಟಿನಿಂದ ಬಂದದ್ದು, ಇದನ್ನು ಯಾರು ಹೇಳಿದವರು ಅಂತ ಇಲ್ಲಿ ನೋಡಿ, ಪಿಂಕರ್ ಇದೆ, ಗೋರ್ಡನ್ ಇದೆ, ಹಾಗೆ ಸ್ಲೋಬಿನ್ ಇದೆ, ಹಾಗೆ ನೋಮ್ ಚೋಮಸ್ಕಿ ಇದೆ.
ನೋಡಿ, ಇದು ಈಗಾಗಲೇ ನಿಮಗೆ ಗೊತ್ತಿರೋದು, ನೋಮ್ ಚೋಮ್ಸ್ಕಿ ಅವರ ಪ್ರಕಾರ ಕಲಿಕೆ ಹೇಗಿರುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟ್ ಎಕ್ಸಾಮಲ್ಲಿ ಅವರ ಪ್ರಕಾರ ಈ ಒಂದು ಹುಟ್ಟಿನಿಂದ ಬರುವ ಕಲಿಕೆ ಹೇಗಿರುತ್ತೆ, ಮೊದಲ ಮಗು ಮಾತನಾಡ್ತಕ್ಕಂಥದ್ದು ಅಮ್ಮ ಅಂತಲೇ ಅಥವಾ ಲಲ್ಲ ತೆಗಿತಕ್ಕಂಥದ್ದು ಯಾವುದೇ ದೇಶದ ಮಗು ಅದು ಒಂದೇ ರೀತಿಯಾಗಿ ಏನೋ ಹಂಬೆಗಾಲಿಡೋದಿರ್ಬೋದು, ಅಥವಾ ಭುಜ ಪಾದಾಭಿಮುಖ ಶಿರಪಾದಾಭಿಮುಖ ಬೆಳವಣಿಗೆ ಇರ್ಬೋದು, ಅಥವಾ ಅದ್ಯಾವ ರೀತಿ ವರ್ಕ್ ಮಾಡುತ್ತಂತ. ಅಂದರೆ LAD ಅಂತ ಏನು ಹೇಳ್ತಾರೆ ಅಂದರೆ ಆ ಲ್ಯಾಂಗ್ವೇಜ್ ಅಕ್ವಿಸ್ಟೇಷನ್ ಡಿವೈಸ್ ಅಂತ ಕರೀತಾರೆ. ಒಂದು ಸಾಧನ, ಡಿವೈಸ್ ಅಂದರೆ ಸಾಧನ. ಈ ಒಂದು ಡಿವೈಸಿಗೆ ಸಂಬಂಧಿಸಿದಂತೆ ಕೇಳ್ಬೋದು. ಈ ರೀತಿಯಾಗಿ ಮಗು ಗ್ರೋತ್ ಆಗುತ್ತೆ ಒಂದು ಲ್ಯಾಂಗ್ವೇಜ್ ಮೇಲೆ, ಕಲಿಕೆ ಹುಟ್ಟಿನಿಂದಲೇ ಆಗ್ತಕ್ಕಂಥದ್ದು ಈ ರೀತಿ ಅಂತ ಹೇಳಿದವರು ಯಾರು ಅಂದರೆ ನೋಮ್ ಚೋಮ್ಸ್ಕಿ ಅಂತ. ಯಾರು? Noam Chomsky. Next LAD ಅಂದರೆ ಕೇಳ್ಬೋದು, ಇದು ಯಾರ ಪ್ರಕಾರ ಅಂತ ಈ ಪ್ರಶ್ನೆ ನೆನಪಿರಲಿ. ನೆಕ್ಸ್ಟ್ ಅದಾದಮೇಲೆ ಪ್ರಾಥಮಿಕ ಅಭಿಪ್ರೇರಣೆಗೆ ಉದಾಹರಣೆಗಳು. ನೋಡಿ, ಈಗ ಮೋಟಿವೇಶನ್ ಅಂದರೆ ನಿಮಗೆ ಗೊತ್ತಿರುತ್ತೆ, ಒಂದು ವಸ್ತು, ವಿಷಯ, ವ್ಯಕ್ತಿ ಬಗ್ಗೆ ನಾವು ಹೊಂದಿರತಕ್ಕಂಥ ಅಥವಾ ಒಂದು ಗುರಿ ಸಾಧನೆಗೆ ನಾವು ಹೊಂದಿರತಕ್ಕಂಥ ಒಂದು ಉಲ್ಲಾಸ ಅಂದರೆ ಉತ್ಸಾಹ, ಪ್ರೇರಣೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕು. ನೋಡಿ, ಅದರಲ್ಲಿ ಆಂತರಿಕ ಅಭಿಪ್ರೇರಣೆ ಅಂತ ಬರುತ್ತೆ, ಇನ್ನೊಂದು ಬಾಹ್ಯ ಅಭಿಪ್ರೇರಣೆ ಅಂತ ಬರುತ್ತೆ. ಆಂತರಿಕ ಅಭಿಪ್ರೇರಣೆ ಇಂಟರ್ನಲ್ ಮೋಟಿವೇಶನ್ ಅಂತ ಕರಿತೀವಿ, ಮತ್ತೊಂದು ಎಕ್ಸ್ಟರ್ನಲ್ ಮೋಟಿವೇಶನ್ ಅಂತ ಕರಿತೀವಿ. ಇಂಟರ್ನಲ್ ಮೋಟಿವೇಶನ್, ಎಕ್ಸ್ಟರ್ನಲ್ ಮೋಟಿವೇಶನ್ ಅಂತ ಕರಿತೀವಿ. ಬಟ್ ಇಲ್ಲಿ ಕೇಳಿರೋದು ಪ್ರಾಥಮಿಕ ಅಭಿಪ್ರೇರಣೆ, ಪ್ರೈಮರಿ ಮೋಟಿವೇಶನ್ ಬಗ್ಗೆ ಕೇಳಿದ್ದಾರೆ. ಪ್ರೈಮರಿ ಮೋಟಿವೇಶನ್ ಬಗ್ಗೆ ಕೇಳಿದ್ದಾರೆ. ನೋಡಿ, ಈ ಪ್ರೈಮರಿ ಮೋಟಿವೇಶನ್ಗಳನ್ನು ನಾವು ಜೈವಿಕವಾದಂತಹ, ಶಾರೀರಿಕವಾದಂತಹ ಅಭಿಪ್ರೇರಣೆಗಳು ಅಂತಲೇ ಕರಿತೀವಿ. ಜೈವಿಕ ಅಥವಾ ಶಾರೀರಿಕವಾದಂತಹ ಅಭಿಪ್ರೇರಣೆಗಳು ಅಂತ ಕರಿತೀವಿ. ಹಾಗಾದರೆ ಜೈವಿಕ ಶಾರೀರಿಕ ಅಭಿಪ್ರೇರಣೆಗಳು ಅಂದರೆ ಯಾವುವು ಅಂದರೆ ಹಸಿವು ಮತ್ತು ಬಾಯಾರಿಕೆ ಇರ್ಬೋದು, ಕೇಳಿದರೆ ಮತ್ತೆ ನಿದ್ರೆ ಇರ್ಬೋದು, ಹಾಗೆ ಲೈಂಗಿಕ ತೃಷೆ ಇರ್ಬೋದು. ಇವೆಲ್ಲ ಏನಿದೆ ಇವು ಪ್ರಾಥಮಿಕ ಅಭಿಪ್ರೇರಣೆ. ನೋಡಿ, ಆಂತರಿಕ ಅಭಿಪ್ರೇರಕ ಏನಿದ್ದಾನೆ ಇವನು ಅತಿ ಹೆಚ್ಚು ಸಾಧಕ ಆಗಿರ್ತಾನೆ. ಒಂದು ಸಾಂಗನ್ನು ಇವನು ಹೇಳ್ತಾ ಇದ್ದಾನಂದರೆ ಅಥವಾ ಒಂದು ಕೆಲಸವನ್ನು ಇವನು ಮಾಡ್ತಾ ಇದ್ದಾನಂದರೆ ತನ್ನ ಸ್ವಂತ ತೃಪ್ತಿಗೋಸ್ಕರ ಮಾಡೋದು ಆಂತರಿಕ ಅಭಿಪ್ರೇರಣೆ. ಬಾಹ್ಯ ಅಭಿಪ್ರೇರಣೆ ಅಂದರೆ ಒಂದು ಕೆಲಸವನ್ನು ಬೇರೆಯವರು ನೋಡಲಿ ಅಂತ, ಅಥವಾ ಹಣಕ್ಕೋಸ್ಕರ ಮಾಡ್ತಕ್ಕಂಥದ್ದು, ಅಥವಾ ಬಹುಮಾನಕ್ಕೋಸ್ಕರ ಮಾಡ್ತಕ್ಕಂಥದ್ದು, ಅಥವಾ ಶಬಾಷ್ಗಿರಿಗೆ ಮಾಡ್ತಕ್ಕಂಥದ್ದೇನಿದೆ ಅದು ಬಾಹ್ಯ ಅಭಿಪ್ರೇರಣೆ. ಹಾಗಾದರೆ ಪ್ರೈಮರಿ ಅಥವಾ ಜೈವಿಕ ಅಥವಾ ಶಾರೀರಿಕವಾದಂತಹ ಕಾನ್ಸೆಪ್ಟ್ ಏನಿದೆ ಇವುಗಳು ಹೇಗಿರುತ್ತೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗಬೇಕು. ಅಂದರೆ ಜೈವಿಕ, ಶಾರೀರಿಕ ಅಥವಾ ಪ್ರಾಥಮಿಕ ಅಭಿಪ್ರೇರಣೆಗಳು ಹಸಿವು, ಬಾಯಾರಿಕೆ, ನೀರಾರಿಕೆ ಇರ್ಬೋದು, ನಿದ್ರೆ ಮತ್ತು ಲೈಂಗಿಕ ತೃಷೆ ಅಂತಕ್ಕಂಥದ್ದೇನಿದೆ ಇದೊಂದು ಪ್ರಾಥಮಿಕವಾದಂತಹ ಒಂದು ಮುಖ್ಯವಾದಂತಹ ಕಾನ್ಸೆಪ್ಟ್. ನೋಡಿ, ಈ ರೀತಿಯಾದಂಥ ಪ್ರಶ್ನೆಗಳು ಸಹ ನಿಮಗೆ ಬರ್ಬೋದು ಮತ್ತು ರಿಪೀಟ್ ಆಗ್ತಾ ಹೋಗ್ಬೋದು. ಸಾಧನಾ ಪ್ರೇರಣೆ ಆ ಸಂಘ ಜೀವನ ಪ್ರೇರಣೆ ಅದು ನಿಮಗೆ ಎಕ್ಸ್ಟರ್ನಲ್ ಬರುತ್ತೆ. ಅಧಿಕಾರ ಮತ್ತು ಸ್ಥಾನಮಾನ ಪ್ರೇರಣೆ ಅದು ಎಕ್ಸ್ಟರ್ನಲ್ ಬರುತ್ತೆ. ಅಂದರೆ ಬಾಹ್ಯ ಅಭಿಪ್ರೇರಣೆ, ಆಂತರಿಕ ಅಭಿಪ್ರೇರಣೆಗಳ ಬಗ್ಗೆ ಗೊತ್ತಿರಬೇಕು. ತಾನು ಮಾಡಿದಂಥ ಕೆಲಸದಲ್ಲಿ ತನಗೆ ತೃಪ್ತಿ, ತನಗೋಸ್ಕರ ಮಾಡ್ಕೊಳ್ತಕ್ಕಂಥದ್ದು ಇಂಟರ್ನಲ್. ಇನ್ನೊಬ್ಬರು ನೋಡಲಿ ಹಣಕ್ಕಾಗಿ ಇನ್ನೊಂದಕ್ಕೆ ಮಾಡ್ತಕ್ಕಂಥದ್ದು ಅದು ಎಕ್ಸ್ಟರ್ನಲ್ ವರ್ಕ್ ಅಂತ. ಎಸ್, ಹಾಗಾದರೆ ಮುಂದಿನ ಪ್ರಶ್ನೆ, ತರಗತಿಯಿಂದ 8ನೇ ತರಗತಿಯಲ್ಲಿ ಕಲಿಯುವ ವಿದ್ಯಾರ್ಥಿಗಳು, ಅಂದರೆ ಇಲ್ಲಿ 8ನೇ ತರಗತಿಯಲ್ಲಿ, ತರಗತಿಯಿಂದ 8ನೇ ತರಗತಿಯಲ್ಲಿ ಕಲಿಯುವ ವಿದ್ಯಾರ್ಥಿಗಳು ಕಂಡುಬರುವ ಸಮಸ್ಯೆಗಳು ಬಹುಮಟ್ಟಿಗೆ ಸಂಬಂಧಿಸಿರುವುದು ಶೈಕ್ಷಣಿಕ ವಿಷಯಗಳಿಗೆ, ದೈಹಿಕ ಲಕ್ಷಣಗಳು, ಹಾಗೆ ಈ ಒಂದು ತಾದ್ಯಾತ್ಮಕತೆ ಅಥವಾ ತಾದ್ಯಾತ್ಮಕತೆ ಅಂತಕ್ಕಂಥದ್ದೇನಿದೆ ಈ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ. ಒಂದ್ಸಲ ನೋಡೋಣ. ತರಗತಿಯಿಂದ 8ನೇ ತರಗತಿಯಲ್ಲಿ ಕಲಿಯುವ ವಿದ್ಯಾರ್ಥಿಗಳು ಕೆಳಕಂಡಿರುವ ಸಮಸ್ಯೆಗಳು ಬಹುಮಟ್ಟಿಗೆ ಸಂಬಂಧಿಸಿರ್ತಕ್ಕಂಥ 8th ಸ್ಟ್ಯಾಂಡರ್ಡಲ್ಲಿ ನೋಡಿ ಈ ಸಹಪಾಠಿ, ಯಾಕೆಂದರೆ ಅದು ನಿಮಗೆ ಅಡೋಲೆಸೆನ್ಸ್ ಪೀರಿಯಡ್, ತಾರುಣ್ಯದ ವ್ಯವಸ್ಥೆ ಏನಿರುತ್ತೆ, ಈ ತಾರುಣ್ಯದ ವ್ಯವಸ್ಥೆಯಲ್ಲಿ ಏನಾಗುತ್ತೆ ಅಂದರೆ ಈ ಸಹಪಾಠಿಗಳೊಂದಿಗೆ ಹೊಂದ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ನಾಯಕರ ಪೂಜೆ ಇರ್ಬೋದು, ಈಗೋ ಇರ್ಬೋದು, ಇವೆಲ್ಲ ಏನಾಗ್ತಾ ಇರುತ್ತೆ ಆಗ ಮೆಚುರೇಷನ್ ಅಂದರೆ ಒಂದು ಹಂತ ಆಗಿರೋದ್ರಿಂದ ಅವರಿಗೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಅಂತ ಏನಿದೆ, ಸಹಪಾಠಿ ಅಥವಾ ಸಮವಯಸ್ಕರ ಜೊತೆ ಹೊಂದಿಕೊಳ್ಳುವುದು ಕಷ್ಟ ಆಗ್ತದೆ ಅಂತಕ್ಕಂಥದ್ದು ಗೊತ್ತಿರಬೇಕು. ಎಸ್, ಹಾಗಾಗಿ ಈ ಕಾನ್ಸೆಪ್ಟ್ ಮೇಲೆ ನಾವಿದನ್ನು ಸ್ಟಡಿ ಮಾಡ್ಬೋದು. 8ನೇ ಪ್ರಶ್ನೆಗೆ ಡಿ ಏನಿದೆ ಅದು ಸ್ನೇಹಿತರೆ ಸರಿಯಾದ ಉತ್ತರ. ನೆಕ್ಸ್ಟ್ ಅದಾದಮೇಲೆ ಡಿಸ್ಲ್ಯಾಕ್ಸಿಯಾ ಸಂಬಂಧಪಟ್ಟಿರೋದು ಒಂದು ಫಿಸಿಕಲ್ ನಿಮಗೆ ಪ್ರಾಬ್ಲಮ್ಸ್ ಅಂತ ಕೊಟ್ಟಿದ್ದಾನೆ. ಹಾಗೆ ನಿಮಗೆ ಬುದ್ಧಿಮಾಂದ್ಯ, ಸ್ಲೋ ಲರ್ನರ್ಸಿಗೆ ಸಂಬಂಧಿಸಿದಂತೆ, ಹಾಗೆ ಲರ್ನಿಂಗ್ ಪ್ರಾಬ್ಲಮ್ಸ್ ಅಂತಕ್ಕಂಥದ್ದು, ಹಾಗೆ ವಿಷುವಲ್ ಪ್ರಾಬ್ಲಮ್ಸ್ ಅಂದರೆ ಶ್ರವಣ, ಆಡಿಯೋ ಶ್ರವಣ ಅಂತಕ್ಕಂಥದ್ದು. ನೋಡಿ, ಕಲಿಕಾ ನ್ಯೂನತೆಯಲ್ಲಿ ಈಗಾಗಲೇ ನಾನು ತುಂಬ ಸಲ ಮಾತಾಡಿದ್ದೀನಿ. ಡಿಸ್ಲ್ಯಾಕ್ಸಿಯಾ, ಡಿಸ್ಗ್ರಾಫಿಯಾ ಯಾವುದಕ್ಕೆ ಯಾವುದು ಸಂಬಂಧಿಸಿದೆ ಅಂತಕ್ಕಂಥದ್ದು. ಡಿಸ್ಲೆಕ್ಸಿಯಾ ಅಂತಕ್ಕಂಥದ್ದು ಏನಿದೆ, ಇದು ಕಲಿಕಾ ನ್ಯೂನತೆಯಲ್ಲಿ ಮೇಜರಾಗಿ 3 ಕಾನ್ಸೆಪ್ಟ್ ಬರುತ್ತೆ. ಕಲಿಯುವಾಗ ಓದುವ, ಬರೆಯುವ, ಕೇಳುವ ಒಂದು ಸಾಮರ್ಥ್ಯ, ಉಚ್ಚಾರಣೆಯ ಸಾಮರ್ಥ್ಯ ಇಲ್ಲದೇ ಇದ್ದಾಗ ಏನಾಗುತ್ತೆ, ದೋಷ ಉಂಟಾಗುತ್ತೆ. ಅದನ್ನು ನಾವು ಕಲಿಕಾ ನ್ಯೂನತೆ, ಲರ್ನಿಂಗ್ ಪ್ರಾಬ್ಲಮ್ಸ್ ಅಂತ ಕರಿತೀವಿ. ಈ ಲರ್ನಿಂಗ್ ಪ್ರಾಬ್ಲಮ್ಸಲ್ಲಿ ಮೇಜರಾಗಿ ಇಷ್ಟೇ ಕ್ವಶನ್ಸ್ ಬರೋದು. ಡಿಸ್ಲ್ಯಾಕ್ಸಿಯಾ ಅಂದರೆ ಓದುವುದು, ಡಿಸ್ಗ್ರಾಫಿಯಾ ಅಂದರೆ ಬರೆಯುವುದು, ಡಿಸ್ಟ್ಯಾಕ್ಸಿಯಾ ಅಂದರೆ ದೈಹಿಕ ಕಲಿಕಾ ನ್ಯೂನತೆ, ಡಿಸ್ಪಾಸಿಯಾ ಅಂದರೆ ಭಾಷಾ ನ್ಯೂನತೆ, ಡಿಸ್ಕ್ಯಾಲ್ಕ್ಯುಲಿಯಾ ಕ್ಯಾಲ್ಕುಲೇಟರ್, ಡಿಸ್ಕ್ಯಾಲ್ಕ್ಯುಲಿಯಾ ಕ್ಯಾಲ್ಕುಲೇಟರ್ ಕಲಿಯೋದು ಮತ್ತು ಅಂಕಗಣಿತ ಅಥವಾ ಗಣಿತಕ್ಕೆ ಸಂಬಂಧಿಸಿದಂತೆ, ಡಿಸ್ಪೋನಿಯಾ ಉಚ್ಚಾರಣೆ, ಸ್ಪೀಕ್ ಉಚ್ಚಾರಣೆಗೆ ಸಂಬಂಧಿಸಿದಂಥದ್ದು ಯಾವುದು ಅಂದರೆ ಇದು ಡಿಸ್ಪೋನಿಯಾ. ಒಂದು ಸೆಕೆಂಡ್, ಡಿಸ್ಪೋನಿಯಾ ಅಂದರೆ ಉಚ್ಚಾರಣೆ, ಡಿಸ್ಕ್ಯಾಲ್ಕ್ಯುಲಿಯಾ ಅಂದರೆ ಅಂಕಗಣಿತ, ಡಿಸ್ಪಾಸಿಯಾ ಅಂದರೆ ಭಾಷಾ ನ್ಯೂನತೆ ಲ್ಯಾಂಗ್ವೇಜಿಗೆ, ಡಿಸ್ ಅಂದರೆ ಡಿಸ್ಲೆಕ್ಸಿಯಾ ಅಂದರೆ ದೈಹಿಕ ಕಲಿಕಾ ನ್ಯೂನತೆ, ಕೂರೋದಕ್ಕೆ ಬರೆಯೋದಕ್ಕೆ ಕೈ ನರ ದೌರ್ಬಲ್ಯಗಳು ಇದ್ದಾಗ. ಡಿಸ್ಗ್ರಾಫಿಯಾ ಅಂದರೆ 6 9 ಬರೆಯೋದು, ಬಿ ಮತ್ತು ಪಿ ಅನ್ನು ಬರೆಯುವಾಗ ವ್ಯತ್ಯಾಸ ಆಗೋದು. ಹಾಗೆ ಡಿಸ್ಲೆಕ್ಸಿಯಾ ಅಂದರೆ ಓದುವಾಗ ಪದಗಳ ಜೋಡಣೆ ಸರಿಯಾಗಿ ಸಿಗದೇ ಇರತಕ್ಕಂಥದ್ದು. ನೋಡಿ, ಇದುವರೆಗೆ ಇಷ್ಟರ ಮೇಲೆ ಪ್ರಶ್ನೆಗಳು ಬಂದಿದೆ. ಈ ಒಂದು 6 ಪಾಯಿಂಟ್ಸ್ ಏನಿದೆ ಇದು ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇದಾದಮೇಲೆ ಕೆಳಕಂಡ ಅಂಶಗಳಲ್ಲಿ ಯಾವುದು ಪ್ರತಿಭಾವಂತ ಮಕ್ಕಳ ಲಕ್ಷಣವಲ್ಲ? ನೋಡಿ, ಗಿಫ್ಟೆಡ್ ಚಿಲ್ಡ್ರನ್ಸ್ ಅಂದರೆ ನಮಗೆ ಇವರು ಯಾವಾಗಲೂ ಇಂಟ್ರಾವರ್ಟ್ಸ್ ಆಗಿರ್ತಾರೆ, 130 140 IQ ಅನ್ನು ಹೊಂದಿರ್ತಾರೆ ಅಂತಕ್ಕಂಥದ್ದು. ನೋಡಿ, ಅಬೌವ್ 140 ಅಥವಾ 140 ಅಂತಕ್ಕಂಥದ್ದು ಹೇಳಿದ್ದು ಯಾರು ಅಂದರೆ ಈ ಟರ್ಮನ್ ಏನಿದ್ದಾರೆ, ಈ ಟರ್ಮನ್ ಅವರು ಒಂದು ಇಂಟೆಲಿಜೆಂಟ್ ಕೋಶಂಟ್ IQ ಬುದ್ಧಿಶಕ್ತಿ ಸೂಚ್ಯಾಂಕ ಏನಿದೆ, ಟರ್ಮನ್ ರವರ ಪ್ರಕಾರ ಗಿಫ್ಟೆಡ್ ಚಿಲ್ಡ್ರನ್ ಅಂದರೆ ನಿಮಗೆ 140ವರೆಗೂ ನೋಡ್ಬೋದು. ಗಿಫ್ಟೆಡ್ ಚಿಲ್ಡ್ರನ್ಸ್ ಅಂದರೆ ನಾವು 140ವರೆಗೆ ಇರ್ತಾರೆ ಅಂತಕ್ಕಂಥದ್ದು. ಹಾಗೆ ಹ್ಯಾವಿಂಗ್ ಹರ್ಸ್ಟ್ರವರ ಪ್ರಕಾರ, ಯಾರವರ ಪ್ರಕಾರ? ಈ ಒಂದು ಹ್ಯಾವಿಂಗ್ ಹರ್ಸ್ಟ್ರವರ ಪ್ರಕಾರ ಇಲ್ಲಿ ಎಷ್ಟಿರ್ತದೆ ಅಂದರೆ 130 IQ ಅಂದರೆ, IQ ಅಂದರೆ ಇಂಟೆಲಿಜೆಂಟ್ ಕೋಶಂಟ್ ಅಂತಕ್ಕಂಥದ್ದು, ಸೂಚ್ಯಾಂಕ ಅಂತಕ್ಕಂಥದ್ದು ಗೊತ್ತಿದೆ. ನೋಡಿ, ಒಬ್ಬ ಪ್ರತಿಭಾನ್ವಿತ ಮಗು ಸೃಜನಾತ್ಮಕ ಚಿಂತನೆ, ಯಾವುದೇ ಒಂದು ಕೆಲಸದಲ್ಲಿ ಹೊಸ ಚಿಂತನೆಗಳನ್ನು ಅಥವಾ ಹೊಸತನವನ್ನು ನೋಡ್ತಕ್ಕಂಥದ್ದೇ ಕ್ರಿಯೇಟಿವಿಟಿ. ಬುದ್ಧಿವಂತರೆಲ್ಲ ಸೃಜನಶೀಲರಲ್ಲ, ಆದರೆ ಸೃಜನಶೀಲರೆಲ್ಲ ಬುದ್ಧಿವಂತರೇ. ಮತ್ತು ಇನೋವೇಟಿವ್, ನಾವೀನ್ಯತೆ ಅಂದರೆ ಇನೋವೇಟಿವ್, ಮತ್ತು ಕುತೂಹಲ, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತಕ್ಕಂಥ ಕುತೂಹಲ, ಈ ಮೂರು ಸಹ ಕ್ಯಾರೆಕ್ಟರ್ಸ್ ಆಗಿದೆ. ಆದರೆ ಸ್ಲೋ ಲರ್ನರ್ಸ್ ಗಿಫ್ಟೆಡ್ ಚಿಲ್ಡ್ರನ್ಸ್ ಅಲ್ಲ. ಯಾರು? Slow learners. A answer. ಈ ಪ್ರಶ್ನೆಗೆ ಯಾವುದು ಆನ್ಸರು? A answer. ಅದು ಗಿಫ್ಟೆಡ್ ಚಿಲ್ಡ್ರನ್ಸಲ್ಲಿ ಇರೋದಿಲ್ಲ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಬೇಕು. ಎಸ್, ಹಾಗಾದರೆ ಒಂದು ಪರೀಕ್ಷೆ ತಾನು ಏನನ್ನು ಮಾಪನ ಮಾಡಬೇಕು ಅದನ್ನು ಮಾಪನ ಮಾಡಿದರೆ ಆ ಪರೀಕ್ಷೆ, ನೋಡಿ, ಒಂದು ಪರೀಕ್ಷೆಯನ್ನು ರೆಡಿ ಆದಾಗ ಆ ಪರೀಕ್ಷೆಗೆ ಯಾವುದೇ ಮಾಲ್ ಪ್ರಾಕ್ಟೀಸನ್ನು ಮಾಡದೆ ಆ ಪರೀಕ್ಷೆ ಬರೆದ್ರೆ ಅದು ವಿಶ್ವಸನೀಯ, ನಂಬಲರ್ಹವಾದ ಪರೀಕ್ಷೆ. ಆದರೆ ಒಂದು ಪರೀಕ್ಷೆ ತಾನು ಏನನ್ನು ಮಾಡಬೇಕು, ಆ ಪರೀಕ್ಷೆಯ ಗುರಿ ಏನಿದೆ ಆ ಗುರಿ ಸ್ಪಷ್ಟವಾಗಿ ನಾವು ಈಡೇರಿಸಿದ್ವಿ ಅಂದರೆ ಇದು ಈ ಒಂದು ನ್ಯಾಯಸಮ್ಮತವಾದದ್ದು. ಯಾವುದು ಅಂದರೆ ನ್ಯಾಯಸಮ್ಮತವಾದದ್ದು, ಸಂಪ್ರಾಮಾಣಿಕವಾದಂಥ ಒಂದು ಪರೀಕ್ಷೆ ಆಗಿರುತ್ತೆ. ಏಕೆಂದರೆ ಇವೆರಡೂ ಅಲ್ಲ ಅಂತ ಗೊತ್ತಾಗುತ್ತೆ. ಆದರೆ ಫಸ್ಟ್ ಆ್ಯಂಡ್ ಸೆಕೆಂಡಲ್ಲಿ ನಿಮಗೆ ಕನ್ಫ್ಯೂಸ್ ಆಗಬಹುದು. ಎಸ್, ಹಾಗಾದರೆ ಇದಾದಮೇಲೆ ನೈದಾನಿಕ ಪರೀಕ್ಷೆಯ ಮುಖ್ಯ ಉದ್ದೇಶ ಏನು ಗುರುತಿಸುತ್ತದೆ? ನೋಡಿ, ಈ ನೈದಾನಿಕ ಪರೀಕ್ಷೆ ಅಂದರೆ ಬೋಧನೆಗೆ ಮೊದಲೇ ಒಬ್ಬ ವಿದ್ಯಾರ್ಥಿಯ ಒಂದು ಸಾಮರ್ಥ್ಯ, ವೆರಿ ಇಂಪಾರ್ಟೆಂಟ್, ಒಂದು ಕೆಪಾಸಿಟಿ ಇರ್ಬೋದು, ಹಾಗೆ ಅವನ ಒಂದು ದೌರ್ಬಲ್ಯ ಇರ್ಬೋದು, ಇದನ್ನು ಪತ್ತೆ ಹಚ್ಚತಕ್ಕಂಥದ್ದೇ ನೈದಾನಿಕ ಪರೀಕ್ಷೆ. ಇದನ್ನು ಸರಿಪಡಿಸ್ತಕ್ಕಂಥದ್ದೇ ಪರಿಹಾರ ಬೋಧನೆ. ಇದಾದಮೇಲೆ ನಮಗೆ ಬರ್ತಕ್ಕಂಥದ್ದೇ ಆ್ಯಕ್ಷನ್ ರಿಸರ್ಚ್. ಒಂದು ತರಗತಿ ಕೋಣೆಯಲ್ಲಿರ್ತಕ್ಕಂಥ ಒಂದು ಮಗು ನಿದ್ದೆ ಮಾಡಿದರೆ, ಕೇಳಿಸ್ಕೊಳ್ಳಿಲ್ಲ, ಕೂರಲಿಲ್ಲ ಅಂದರೆ ಅಲ್ಲಿ ಆ್ಯಕ್ಷನ್ ರಿಸರ್ಚ್ ಮಾಡ್ಬೋದು. ನೋಡಿ, ಬೋಧನೆಗೂ ಮೊದಲೇ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನು ನಾವಿಲ್ಲಿ ಗುರುತಿಸಬೇಕು. ಡಯಾಗ್ನೋಟಿಕ್ ಟೆಸ್ಟ್ ಅಂತ ಕರಿತೀವಿ. ಈ ಡಯಾಗ್ನೋಟಿಕ್ ಟೆಸ್ಟಲ್ಲಿ ಬರ್ತಕ್ಕಂಥ ಅಂಶಗಳು, ನೈದಾನಿಕ ಪರೀಕ್ಷೆಯ ಮುಖ್ಯ ಉದ್ದೇಶ ಏನನ್ನು ಗುರುತಿಸುತ್ತದೆ? ವಿದ್ಯಾರ್ಥಿಗಳ ನಿರ್ದಿಷ್ಟ ಸಮಸ್ಯೆಗಳನ್ನು, ವಿದ್ಯಾರ್ಥಿಯ ಶೈಕ್ಷಣಿಕ ಸಮಸ್ಯೆಗಳನ್ನು, ತರಗತಿ ಸಾಧನೆ ಸಮಸ್ಯೆಗಳನ್ನು, ವಿದ್ಯಾರ್ಥಿಗಳ ಮಾನಸಿಕ ಸಮಸ್ಯೆಗಳನ್ನು. ನೋಡಿಲಿ, ಈ ವಿದ್ಯಾರ್ಥಿಗಳ ಶೈಕ್ಷಣಿಕ, ನೀವು ಶೈಕ್ಷಣಿಕವಾಗಿ ನೈದಾನಿಕ ಪರೀಕ್ಷೆಯನ್ನು ಮಾಡ್ಬೋದು. ನೀವು ಶೈಕ್ಷಣಿಕ ಹಂತದಲ್ಲಿ ಏನಾಗುತ್ತೆ, ನೈದಾನಿಕ ಪರೀಕ್ಷೆಯನ್ನು ಮಾಡ್ಬೋದು. ಹಾಗಾಗಿ ವಿದ್ಯಾರ್ಥಿಗಳ ಅಂಶ ನೋಡಿ, ಇಲ್ಲಿ ಹೇಳಿದ್ದೇನೆ, ಬೋಧನೆಗೂ ಮೊದಲೇ ಸಾಮರ್ಥ್ಯ ದೌರ್ಬಲ್ಯಗಳನ್ನು ತಿಳಿದು ಟೀಚ್ ಮಾಡ್ಬೇಕು. ಟೀಚ್ ಮಾಡಿದಾಗಲೂ ಸಮಸ್ಯೆ ಇದ್ದರೆ ಅದಕ್ಕೆ ಪರಿಹಾರ ಬೋಧನೆ ನೆಕ್ಸ್ಟ್ ಸ್ಟೆಪ್. ಆ್ಯಕ್ಷನ್ ರಿಸರ್ಚ್ ಅಂದರೆ ಒಂದು ತರಗತಿ ಕೋಣೆಯಲ್ಲಿ ಸಡನ್ನಾಗಿ ಉದ್ಭವಿಸ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡೋದು, ಇಮಿಡಿಯೇಟ್ ಪ್ರಾಬ್ಲಮ್ ಸಾಲ್ವಿಂಗ್ ಏನಿದೆ ಅದು ಆ್ಯಕ್ಷನ್ ರಿಸರ್ಚ್ ಅಂತ ಗೊತ್ತಿರಬೇಕು. ನೆಕ್ಸ್ಟ್, ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನದಲ್ಲಿ ಫಾರ್ಮೇಟಿವ್ ಮಾರ್ಪಾಡು, ಹಾಗೆ ಈ ಒಂದು ಸಮ್ಮೇಟಿವ್, ಇದು ರೂಪಕ್ಕೆ ಇರ್ಬೋದು, ಇದು ಸಂಕಲನಾತ್ಮಕ ಇರ್ಬೋದು, ಕನ್ನಡದಲ್ಲಿ ಇನ್ನೂ ಒಂದು ಪದ. ಅದಕ್ಕೆ ಇಂಗ್ಲೀಷಲ್ಲಿ ನೀವು ನೆನ್ಪಿಟ್ಕೊಂಬಿಟ್ರೆ ಬೆಸ್ಟ್. 8ನೇ ತರಗತಿಯಲ್ಲಿ ಅದರ ಒಂದು ಪ್ರಮಾಣ ಎಷ್ಟಿರುತ್ತೆ, 50:5 50 ಕೊಟ್ಟಿದ್ದಾರೆ, 60:40 ಕೊಟ್ಟಿದ್ದಾರೆ, ಹಾಗೆ ನಿಮಗೆ 40:60 ಕೊಟ್ಟಿದ್ದಾರೆ. ನೋಡಿ, ನಮಗೆ ಈ ಒಂದು ಏನು ಕಾಂಪ್ರಿಹೆನ್ಷನ್ ಆ್ಯಂಡ್ ಕಂಟಿನ್ಯೂಯಸ್ ಇವ್ಯಾಲ್ಯುಯೇಷನ್ CCEನಲ್ಲಿ ನಮಗೆ ಒಂದು 100% ರಿಸಲ್ಟ್ ಬೇಕಾಗಿದೆ. ಈ 100% ರಿಸಲ್ಟ್ ನಿಮಗೆ FA1 ಅಂತ ಬರುತ್ತೆ, 2 ಅಂತ ಬರುತ್ತೆ, 3 ಅಂತ ಬರುತ್ತೆ. ಇದು 40% ಅಸೆಸ್ಮೆಂಟ್ ಮಾಡುತ್ತೆ. FA ಅಂದರೆ ಏನು ಅಂದರೆ ಈ ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತ. ಹಾಗೆ ನಿಮಗೆ SA ಅಂತ ಬರುತ್ತೆ, SA1 ಮತ್ತು SA2 ಅಂತ ಬರುತ್ತೆ. ಇದರಲ್ಲಿ 60% ಅಂತಕ್ಕಂಥದ್ದನ್ನು ಅಸೆಸ್ ಮಾಡ್ತೀವಿ. ಇಲ್ಲಿಗೆ 100% ನಿಮ್ಮ ಈ ಒಂದು ಕಂಟಿನ್ಯೂಯಸ್ ಆ್ಯಂಡ್ ಕಾಂಪ್ರಿಹೆನ್ಷನ್ ಇವ್ಯಾಲ್ಯುಯೇಷನ್ ಅಥವಾ ನಿರಂತರ ಸಮಗ್ರ ಮೌಲ್ಯಮಾಪನ ಮುಕ್ತಾಯ ಆಗುತ್ತೆ. ನೀವೆಲ್ಲ ಹೇಳ್ತಾ ಇರ್ತೀರಿ F1, F1, F2, F4 ಅಂತ ಹೇಳ್ತಾ ಇರ್ತೀರಾ, ಹಾಗೆ SA ಅಂತ ಹೇಳ್ತಾ ಇರ್ತೀರಿ. SA ಅಂದರೆ ಸಮ್ಮೇಟಿವ್ ಅಸೆಸ್ಮೆಂಟ್, FA ಅಂದರೆ ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತ. ನೋಡಿ, ಇಲ್ಲಿ ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂದರೆ ಏನು ಅಂದರೆ ಈ ಒಂದು ರಸ ಪ್ರಶ್ನೆಗಳು, ಕಿರು ಪರೀಕ್ಷೆಗಳೇನಿದೆ ಇದು ಫಸ್ಟ್ ಮಾಡ್ತಕ್ಕಂಥದ್ದು ಫಾರ್ಮೇಟಿವ್. ಸಮ್ಮೇಟಿವ್ ಅಂದರೆ ಒಟ್ಟುಗೂಡಿಸಿ ನಿಮ್ಮ ತ್ರೈಮಾಸಿಕ ಇರ್ಬೋದು ಅಥವಾ ವಾರ್ಷಿಕ ಪರೀಕ್ಷೆ ಏನಿದೆ ಇದು ನಿಮ್ಮ ಒಂದು ಸಮ್ಮೇಟಿವ್ ಅಸೆಸ್ಮೆಂಟ್ ಅಂದರೆ ಸಂಕಲನಾತ್ಮಕ, ಇದು ರೂಪಣಾತ್ಮಕ ಅಂತಲೂ ಕರಿತೀವಿ, ಅಥವಾ ಮಾರ್ಪಾಡು ಮತ್ತು ಸಂಕಲಿತ ಅಂತ ಕರಿತೀವಿ. ಹಾಗಾಗಿ ಫಾರ್ಮೇಟಿವ್ ಮತ್ತು ಸಮ್ಮೇಟಿವ್ ಇವ್ಯಾಲ್ಯೂಯೇಷನ್ ತುಂಬ ಇಂಪಾರ್ಟೆಂಟು. ಹಾಗಾದರೆ 40:60 ಎಲ್ಲಿದೆ? 40:60 ಇಲ್ಲಿದೆ. ಈ ಒಂದು ಮೆಜರ್ಮೆಂಟ್ ಏನಿದೆ ಇದು ಸರಿಯಾಗಿ ನಾನು ಹೇಳಿದ ಅರ್ಥ ಆಯ್ತಲ್ಲ. FA1 ಮತ್ತು SA1 ಏನಿರುತ್ತೆ, SA1 SA2ನಲ್ಲಿ 60% ನಮಗೆ ತ್ರೈಮಾಸಿಕ ವಾರ್ಷಿಕ. ನೆಕ್ಸ್ಟ್ ಇವು ಕಿರು ಪರೀಕ್ಷೆಗಳನ್ನು ಏನು ಮಾಡ್ತಿಲ್ಲ, 1 2 3 4 ಅಂತ ಮಾಡ್ತಿಲ್ಲ ಕಿರು ಪರೀಕ್ಷೆಗಳು, ಅದು ನಿಮಗೆ FA1 FA2 FA3 FA4 ಅಂತ ಕರಿತೀವಿ. ಎಸ್, ಹಾಗಾದರೆ ಇದು ರೈಟ್ ಆನ್ಸರ್ ಅಂತ ಗೊತ್ತಿರಬೇಕು. ಹಾಗಾದರೆ ಫಾರ್ಮೇಟಿವ್ ಇವ್ಯಾಲ್ಯೂಯೇಷನ್ ಅಂದರೆ ನೀವು ಆಗಾಗ ವಾರ್ಷಿಕವಾಗಿ ನಡುವೆ ನಡುವೆ ಚಿಕ್ಕ ಚಿಕ್ಕದಾಗಿ ಕಿರು ಪರೀಕ್ಷೆಗಳು, ಇದು ವಾರ್ಷಿಕ ಪರೀಕ್ಷೆ ಸಮ್ಮೇಟಿವ್ ಅಷ್ಟು ಅಂತಕ್ಕಂಥದ್ದು ಗೊತ್ತಿರಲಿ.
ಸಾಧನಾ ಪರೀಕ್ಷೆ ಒಂದು ಪ್ರಾಮಾಣೀಕರಿಸಿದ ಪರೀಕ್ಷೆಯಾಗಿದ್ದು ಅದು ಮಾಪನ ಮಾಡುವುದು ಕೌಶಲ್ಯ ಹಾಗೆ ಜ್ಞಾನವನ್ನು, ಹಾಗೆ ಕೌಶಲ್ಯ ಮತ್ತು ಜ್ಞಾನವನ್ನು, ಹಾಗೆ ಬುದ್ಧಿಶಕ್ತಿಯನ್ನು. ನೋಡಿ, ಸಾಧನಾ ಪರೀಕ್ಷೆ ಬಗ್ಗೆ ನಿಮಗೆ ಮಾಹಿತಿ ಇರಬೇಕು. ಇದರ ಬಗ್ಗೆ ಇದೇ ಡೆಫಿನೇಷನ್ಸನ್ನು ಒಬ್ಬ ಏನು ಸೈಕಾಲಜಿಸ್ಟ್ ಕೊಡ್ತಾನೆ. ಸ್ಕಿಲ್ ಆ್ಯಂಡ್ ನಾಲೆಡ್ಜ್ ಬಗ್ಗೆ ನಮಗೆ ಪ್ರಶ್ನೆ ಬರುತ್ತೆ. ಇಬೆಲ್ ಅಂತಕ್ಕಂಥವ್ನು ಈ ಡೆಫಿನೇಷನ್ಸನ್ನು ಹೇಳಿರ್ತಕ್ಕಂಥವ್ನು ಯಾರು ಅಂದರೆ ಇಬೆಲ್ ಅಂತಕ್ಕಂಥವನ ಪ್ರಕಾರ ಈ ಒಂದು ಅಚೀವ್ಮೆಂಟ್ ಟೆಸ್ಟ್ ಅಂದರೆ ಸಾಧನಾ ಪರೀಕ್ಷೆ. ಅಚೀವ್ಮೆಂಟ್ ಟೆಸ್ಟ್ ಅಂದರೆ ಏನು ಹೇಳ್ತಾರೆ ಅಂದರೆ ಕೌಶಲ್ಯ ಮತ್ತು ಜ್ಞಾನ ಇಬೆಲ್ ಅವರ ಪ್ರಕಾರ ಒಂದು ಪರೀಕ್ಷೆ ಅಂತ ಹೇಳ್ತಾನೆ. ಯಾವುದಂದರೆ ಈ ಸಾಧನಾ ಪರೀಕ್ಷೆ. ಎಸ್ ಸ್ನೇಹಿತರೆ, ಈಗ ನಮಗೆ ಈ ಪ್ರಶ್ನೆಗೆ ಒಂದು ಉತ್ತರ ಗೊತ್ತಾಯಿತು. ಎರಡು ಚಲಕಗಳ ನಡುವೆ ಸಹ ಸಂಬಂಧ ಇದ್ದಾಗ ನಾವು ಏನು ಹೇಳಬಹುದು ಎಂದರೆ, ನೋಡಿ ಇಲ್ಲಿ ಈ ವೇರಿಯಬಲ್ಸ್ ಚಲಕಗಳು ಚರಾಂಶಗಳು ಅಂತ ಕರಿತೀವಿ. ಚಲಕ 1, ಚಲಕ 2 ಅಂತ. ಪರಸ್ಪರ ಸಂಬಂಧ ಹೊಂದಿವೆ, ಪರಸ್ಪರ ಸಂಬಂಧ ಹೊಂದಿಲ್ಲ. ಎರಡು ಚಲಕಗಳು ಕಾರ್ಯಕಾರಣ ಸಂಬಂಧವನ್ನು ಹೊಂದಿದೆ, ಹಾಗೆ ಮೇಲಿನ ಯಾವುದೂ ಅಲ್ಲ ಅಂತ. ನೋಡಿ, ಫಾರ್ ಎಕ್ಸಾಂಪಲ್ ನೀವು ಒಂದು ಚಲಾಂಶ ಅಥವಾ ಒಂದು ಚಲಕವನ್ನು ತಗೊಂಡಾಗ ಒಂದು ಇನ್ನೊಂದ್ರ ಮೇಲೆ ಏನಾಗಿರುತ್ತೆ, ಅದು ಅವಲಂಬಿತ ಆಗಿರುತ್ತೆ. ಆ ಮಗುವಿನ ಬುದ್ಧಿಶಕ್ತಿ ಏನಿದೆ, ಈ ಬುದ್ಧಿಶಕ್ತಿಯ ಮೇಲೆ ಅವನ ಒಂದು ಶೈಕ್ಷಣಿಕ ಸಾಧನೆ ಏನಾಗಿರುತ್ತೆ, ನಿಂತಿರುತ್ತೆ. ಎರಡು ಚಲಕಗಳು ಕಾರ್ಯಕಾರಣ ಸಂಬಂಧಗಳು, ಒಂದು ಕಾರ್ಯ ಇನ್ನೊಂದು ಕಾರಣ ಆಗುತ್ತೆ. ಇವನು ಹೇಗಿಲ್ಲಿ ಕಾರ್ಯ ಮಾಡ್ತಾನೋ ಹಾಗೆ ಕಾರಣ ಫಲಿತಾಂಶ ಬರುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಾವು ಈ ಬುದ್ಧಿಶಕ್ತಿ ಅನ್ನೋದು ಇಂಡಿಪೆಂಡೆಂಟ್ ವೇರಿಯಬಲ್ಸ್ ಅಂತ ಕರಿತೀವಿ. ಹಾಗೆ ಶೈಕ್ಷಣಿಕ ಸಾಧನೆ ಅಂತಕ್ಕಂಥದ್ದು ಡಿಪೆಂಡಿಂಗ್ ವೇರಿಯಬಲ್ಸ್ ಅಂತ ಕರಿತೀವಿ. ಇದು ಸ್ವತಂತ್ರ ಚರಾಂಶ, ಇದು ಪರತಂತ್ರ ಚರಾಂಶ ಅಂತ ಕರಿತೀವಿ. ಹಾಗಾಗಿ ಈ ಎರಡು ಕಾನ್ಸೆಪ್ಟ್ಗಳ ಮೇಲೆ ನಿಮಗೆ ಗೊತ್ತಿರಬೇಕು. ಇದೇ ಥರ ನಮ್ಮ ಈ ಒಂದು CDP ಮತ್ತು ಎಜುಕೇಷನ್ ಸೈಕಾಲಜಿ, ಚೈಲ್ಡ್ ಸೈಕಾಲಜಿಗೆ ಸಂಬಂಧಿಸಿದಂಥ GPSTR ಪ್ರಶ್ನೆಗಳು ಮುಂಬರುವ ಪರೀಕ್ಷೆಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ಮತ್ತೆ ಸರಣಿ ವಿಡಿಯೋಗಳನ್ನ ಬಿಡ್ತಾ ಹೋಗ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಇತರರಿಗೆ ಪರಿಚಯಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you very much. ಧನ್ಯವಾದಗಳು.